ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಅಂತ ಹೇಳೋಕ್ಕಾಗಲ್ಲ, ಹೆಲ್ದಿ ಆಗಿರುವಂತಹ ಡ್ರಿಂಕ್ ಹೇಗೆ ಮಾಡುವುದು ಎಂದು ನೋಡೋಣ. ಈ ಒಂದು ಹೆಲ್ದಿ ಆಗಿರುವಂತಹ ಡ್ರಿಂಕ್ ನಮ್ಮ ಒಂದು ಕೂದಲಿಗಾಯ್ತು, ತ್ವಚೆಗಾಯಿತು, ಮೇನ್ ತ್ವಚೆಗಾಯಿತು ಬಹಳ ಯೂಸ್ ಆಗಿರುವಂತಹ ಒಂದು ಹೆಲ್ದಿ ಆಗಿರುವಂತಹ ಡ್ರಿಂಕ್ ಆಗಿದೆ. ನಾನಿಲ್ಲಿ ಉಪಯೋಗಿಸಿರುವಂತಹ ವಸ್ತುಗಳು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ, ಬೀಟ್ರೂಟ್ ಮತ್ತು ಶುಂಠಿ, ಆ್ಯಪಲ್, ಆಮೇಲೆ ಕ್ಯಾರೆಟ್, ಇವನ್ನೆಲ್ಲ ಉಪಯೋಗಿಸ್ಕೊಂಡು ಈ ಒಂದು ಕ್ಯೂಬ್ಸನ್ನು ರೆಡಿ ಮಾಡಿಕೊಂಡು ಮಾರ್ನಿಂಗ್ ಎದ್ದು ನೀರಲ್ಲಿ ಹಾಕ್ಕೊಂಡು ಕುಡಿಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಜಿಂಜರನ್ನು ತೊಗೊಂಡಿದ್ದೀನಿ, 2 ಕ್ಯಾರೆಟ್, ಒಂದು 3 ಬೆಟ್ಟದ ನೆಲ್ಲಿಕಾಯಿ, 2 ಸಣ್ಣದಾಗಿರುವಂತಹ ಬೀಟ್ರೂಟ್. ಇದನ್ನೆಲ್ಲ ನೀಟಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಬಹಳ ನೀರು ಏನು ಹಾಕೋದು ಅವಶ್ಯಕತೆ ಇಲ್ಲ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ಹಾಕಿರುವಂತಹ ವಸ್ತುಗಳಲ್ಲಿನೂ ನಾನು ಸಾಕಷ್ಟು ನಮ್ಮ ಒಂದು ಸ್ಕಿನ್ಗೆ ಯೂಸ್ ಆಗುವಂತಹ ಗುಣಗಳಿವೆ. ತ್ವಚೆ ಮುಖದ ಮೇಲೆ ಆಗುವಂತಹ ಮೊಡವೆಗಳಿರ್ಬೋದು, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ತ್ವಚೆ ಕೂಡ ಬ್ರೈಟಾಗಿ ಇರುವಂತಹ ತ್ವಚೆನೇ ಬ್ರೈಟಾಗಿ ಕಾಣೋ ಹಾಗೆ ಕೂಡ ಮಾಡುತ್ತೆ. ವಿಟಮಿನ್ ಸಿ ಕೂಡ ಹೆಚ್ಚಾಗಿ ಇರುವಂತಹ ಈ ಒಂದು ಜ್ಯೂಸನ್ನು ಸಿಲಿಕಾನ್ ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿರುವಂತಹ ಪ್ಲಾಸ್ಟಿಕ್ಕಿಂದಲ್ಲ, ಇದು ಒಳ್ಳೆಯ ಕ್ವಾಲಿಟಿಯಲ್ಲಿ ಇರುವಂಥದ್ದು. ಇದ್ರೊಳಗೆ ನಾವು ನೀಟಾಗಿ ಒಂದೊಂದೇ ಕ್ಯೂಬನ್ನು ಕೂಡ ತಕ್ಕೋಬೋದು. ನೋಡಿರಿ, ನಾನು ಈ ರೀತಿಯಾಗಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ 2 ಟ್ರೇಯಲ್ಲಿನೂ ಕೂಡ ನಾನು ಹಾಕ್ಕೊಂಡು ಈ ಒಂದು ಕ್ಯೂಬ್ಸನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ರೆಫ್ರಿಜರೇಟ್ರಲ್ಲಿ ಇಡ್ತಾ ಇದ್ದೀನಿ. ಒಂದು 4 ತಾಸಾದರೂ ಬಿಟ್ಕೋಬೇಕಾಗುತ್ತೆ, ಅಥವಾ ಓವರ್ ನೈಟ್ ಬಿಟ್ಟರು ನಡೆಯುತ್ತೆ. ಮಾರ್ನಿಂಗ್ ಎದ್ದು ಎಂಪ್ಟಿ ಸ್ಟಮಕ್ ಒಳಗೆ ಇದನ್ನು ತೊಗೊಂಡ್ರೆ ಒಳ್ಳೆಯದಾಗತ್ತೆ. ನಮ್ಮದು ರಿಂಕಲ್ಸ್ ಬಿಡುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡುತ್ತೆ, ಕ್ಲಿಯರ್ ಸ್ಕಿನ್ನನ್ನು ಕೂಡ ಮಾಡ್ತೈತಿ. ನಮಗೆ ಓವರಾಲ್ ಆಗಿ ಹೇಳಬೇಕಂದ್ರೆ ಸ್ಕಿನ್ ಹೆಲ್ತನ್ನು ಬಹಳ ಚೆನ್ನಾಗಿ ಕಾಣೋ ಹಾಗೆ ಮಾಡುತ್ತೆ ಈ ಒಂದು ಕ್ಯೂಬ್ಸ್. ನೋಡ್ತಾ ಇದ್ದೀರಾ, ತೆಗೆಯಲು ಕೂಡ ಎಷ್ಟು ಈಸಿಯಾಗಿ ಬರ್ತಾ ಇದೆ. ನಾವು ಒಂದೊಂದಾಗಿಯೇ ಇದನ್ನು ನೀಟಾಗಿ ತೆಗೆದುಕೊಳ್ಳಬೋದು. ಇದನ್ನು ಬಿಸಿ ನೀರೊಳಗೂ ಕುಡಿಬಾರ್ದು. ಎಕ್ದಮ್ ನಾರ್ಮಲ್ ಸ್ವಲ್ಪ ಉಗುರು ಬೆಚ್ಚ ನೀರಿನೊಳಗೆ ಅದ್ರ ತೊಗೊಂಡ್ರೆ ನಡೀತೈತಿ, ಇಲ್ಲಾಂದ್ರೆ ಆದಷ್ಟು ನಾರ್ಮಲ್ ಆಗಿರೋ ವಾಟರ್ ಒಳಗನ ಹಾಕೊಂಡು ಕುಡಿಬೋದು. ನೋಡಿರಿ, 1 ಅಥವಾ 2 ಕ್ಯೂಬ್ಸನ್ನು ಇದರಲ್ಲಿ ಡೈಲಿ ನಾವೇನು ಮಾಡ್ಬೋದು, ಇದನ್ನು ನಾರ್ಮಲ್ ವಾಟರ್ನಲ್ಲಿನೇ ಕುಡಿಬೋದು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನು ಕುಡಿಯೋದ್ರಿಂದ ಒಂದು 3 ವಾರದಲ್ಲಿ ನಮ್ಮ ಒಂದು ಸ್ಕಿನ್ನಿನ ರಿಸಲ್ಟನ್ನು ನಾವು ನೋಡ್ಕೋಬೋದು. ಇವು ಕುಡಿಯುವಾಗಲೂ ಕೂಡ ಯಾವುದೇ ರೀತಿ ಒಗರಾಗಲಿ, ಆ ಬೀಟ್ರೂಟಿಂದ ಟೇಸ್ಟ್ ಆಗಲಿ ಯಾವುದು ಆ ರೀತಿ ಬರೋದಿಲ್ಲ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.